ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದದ ಮೂಲಿಕಾ ಪರಿಚಯ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನಾನು ನಿಮ್ಮ ಗುಡಿ ಬಂಡೆ ಫಯಾಜ್ ಅಹ್ಮದ್. ಚಿತ್ರದಲ್ಲಿ ತಾವು ನೋಡುತ್ತಿರುವಂತಹ ಔಷಧೀಯ ಸಸ್ಯದ ಹೆಸರು ಅರಿಶಿಣ. ಕನ್ನಡದಲ್ಲಿ ಅರಿಶಿಣವೆಂದು, ತೆಲುಗುನಲ್ಲಿ ಪಸುಪು ಎಂದು ಮತ್ತು ಸಂಸ್ಕೃತದಲ್ಲಿ ಹರಿದ್ರವೆಂದು ಕರೆಯಲ್ಪಡುವ ಇದರ ವೈಜ್ಞಾನಿಕ ಹೆಸರು ಕರ್ಕ್ಯೂಮ ಲೋಂಗ. ಇದು ಔಷಧೀಯ ಸಸ್ಯವಾಗಿದೆ. ಇದನ್ನು ಇತ್ತೀಚೆಗೆ ವಾಣಿಜ್ಯ ಬೆಳೆಯಾಗಿ ಕೂಡ ಬೆಳೆಯಲಾಗುತ್ತೆ. ಇದರಲ್ಲಿ ಮೇಹಾಗ್ನಿ ಗುಣ ಇದ್ದು ಟರ್ಮರಿಕ್ ಎಣ್ಣೆಯನ್ನು ಹೊಂದಿರುತ್ತದೆ. ಇದರ ಕೆಲವು ಬಳಕೆಗಳನ್ನು ನೋಡುವುದಾದರೆ ನೆಗಡಿ, ಮೇಹ, ಕೆಮ್ಮು, ಕಫ, ಅಜೀರ್ಣ, ದೇಹದ ಉಷ್ಣತೆ ಸಮತೋಲನದಲ್ಲಿಡಲು, ಗಂಟಲು ನೋವು, ಚರ್ಮಕಾಂತಿಗಳಿಗೆ, ಉಬ್ಬಸ, ಬಿಳಿ ಬಂಗು, ಕೈಕಾಲು ಊತ, ದಡಾರ, ಅಧಿಕ ಋತುಸ್ರಾವದ ಸಮಸ್ಯೆ ಮುಂತಾದ ಸಮಸ್ಯೆಗಳಿಗೆ ಇದನ್ನು ಬಳಸಲಾಗುತ್ತೆ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೊಂದು ಮೂಲಿಕೆಯೊಂದಿಗೆ ಬರುತ್ತೇನೆ. ಅದುವರೆಗೂ ನಮ್ಮ ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದದ ಕಾರ್ಯಕ್ರಮಗಳನ್ನು ನೋಡುತ್ತಾ ಇರಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶರಣು ಶರಣಾರ್ಥಿಗಳು.